ವೇದಿಕೆಯ ಮೇಲಿರುವಂತಹ ನೆಚ್ಚಿನ ಶಾಸಕರಾದಂತಹ ಪುಟ್ಟಸ್ವಾಮಿ ಗೌಡ್ರೆ ಹಾಗೂ ನನ್ನ ಮಾರ್ಗದರ್ಶಿಗಳಾದಂತಹ ಶಶಿಧರ್ ಸರ್ ಅವರೇ, ಕ್ರಿಯಾಶೀಲ ತಹಶೀಲ್ದಾರ್ ಮಹೇಶ್ ಪತ್ರಿ ಅವರೇ ಹಾಗೂ ಪೌರಾಯುಕ್ತರಾದಂತಹ ಗೀತಾ ಮೇಡಮ್ ಅವರೇ, ಸನ್ಮಾನ್ಯ ಮಾಜಿ ಶಾಸಕಿಯರಾದಂತಹ ಜ್ಯೋತಿ ರೆಡ್ಡಿ ಅವರೇ ಹಾಗೂ ಕಸಾಪ ಅಧ್ಯಕ್ಷರಾದಂತಹ ಜನಾರ್ದನ್ ರವರೇ, ನಗರಸಭೆಯ ಅಧ್ಯಕ್ಷರಾದಂತಹ ಲಕ್ಷ್ಮೀನಾರಾಯಣರವರೇ, ಉಪಾಧ್ಯಕ್ಷರಾದಂತಹ ಫರೀದ್ ರವರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಕನ್ನಡ ಪರ ಸಂಘಟನೆಗಳ ಕರವೇ ಅಧ್ಯಕ್ಷರಾದಂತಹ ಅಶ್ವಥ್ ಅವರೇ ಹಾಗೂ GA Pradeep ರವರೇ ಹಾಗೂ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾದಂತಹ ಅರುಣ್ ರವರೇ, ಇನ್ನಿತರ ಎಲ್ಲ ಹಾಗೂ ಮಿತ್ರ ಮಂಜುನಾಥ್ ಹಾಗೂ ಹಿರಿಯರಾದಂತಹ ಲಕ್ಷ್ಮಣ್ ರವರೇ, ಪ್ರೇಮಲತಾ ಮೇಡಮ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಸಭಿಕರೇ, ಪ್ರೀತಿಯ ಮುದ್ದು ಮಕ್ಕಳೇ, ಕನ್ನಡ ರಾಜ್ಯೋತ್ಸವ ಅಂದಿದ ತಕ್ಷಣ ಕನ್ನಡ ಅನ್ನೋದೇ ಮುಖ್ಯ ಆಗುತ್ತೆ. ಭೂಮಿಯ ಮೇಲಿನ ಅತಿ ಸುಂದರ ಭಾಷೆ ಈ ನಮ್ಮ ಕನ್ನಡ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಕನ್ನಡ, ಬರೆದಂತೆ ಓದುವ, ಓದಿದಂತೆ ಬರೆಯುವ ಸ್ವಚ್ಛ, ಸುಂದರ, ಸೌಮ್ಯ, ಮೃದು ಭಾಷೆ ನಮ್ಮ ಕನ್ನಡ. ಈ ಕನ್ನಡ ರಾಜ್ಯೋತ್ಸವವನ್ನ ಆಯೋಜನೆ ಮಾಡಿರ್ತಕ್ಕಂಥ ಸ್ವಾರಸ್ಯ ಮಾಧ್ಯಮದ ನನ್ನ ಮಿತ್ರ Thyaagaraj ಮತ್ತು ಅವರ ಎಲ್ಲ ಬಳಗಕ್ಕೆ ನಾನು ಪ್ರೀತಿಯ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಮಾಧ್ಯಮವೊಂದನ್ನ ನಡೆಸ್ಕೊಂಡು ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿದ್ದಿದ್ರೆ ಆಗ್ತಾ ಇತ್ತು. ಆದ್ರೂ ಸಹ ಕನ್ನಡದ ಮೇಲಿನ ಒಂದು ಆಸೆ, ಆ ಪ್ರೀತಿ, ಆ ತುಡಿತ ಅನ್ನುವಂಥದ್ದು, ಯಾಕಂದ್ರೆ ಕನ್ನಡದ ಮಾಧ್ಯಮದ ವಿದ್ಯಾರ್ಥಿಗಳಾಗಿ ನನಗೂ ಸಹ ಹಾಗೆ ಆಗುತ್ತೆ. ನಾನು ಪದವಿವರೆಗೂ ಕೂಡ ಸಂಪೂರ್ಣ ಕನ್ನಡ ಮಾಧ್ಯಮ, ಸ್ನಾತಕೋತ್ತರ ಪದವಿ ಮಾತ್ರ ಇಂಗ್ಲಿಷ್ ಮಾಡಿದಾಗ ಮಾಸ್ಟರ್ಸ್ ಅಲ್ಲಿ ಇಂಗ್ಲಿಷ್ ಮಾಡ್ಬೇಕಾಯಿತು, ವಿಧಿ ಇಲ್ಲ. ಆದ್ರೂ ಸಹ ಕನ್ನಡ ಅನ್ನೋದು ನಮ್ಮನ್ನ ಬಿಟ್ಟು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ನಮ್ಮ ತಹಶೀಲ್ದಾರ್ ಸಾಹೇಬರು ಒಂದು ಕನ್ನಡ ರಥ ಬಂದಾಗ ಮೀಟಿಂಗ್ ಕರೆದಂತ ಸಂದರ್ಭದಲ್ಲಿ ನಾವೆಲ್ಲ ಹೋಗಿದ್ವಿ. ಆ ಸಂದರ್ಭದಲ್ಲಿ ತಹಶೀಲ್ದಾರ್ ಅವರ ಗಮನಕ್ಕೂ ಕೂಡ ನನ್ನ ತಂದೆ, ಸನ್ಮಾನ್ಯ ಕಸಾಪ ಅಧ್ಯಕ್ಷರು ಕೂಡ ಇಲ್ಲಿದ್ದಾರೆ, ನಮ್ಮ ಜನಾರ್ದನ್ ಸರ್ ಅವರು. ಏನು ಮನೆ ಅಂಗಳದಲ್ಲಿ ಕಾರ್ಯಕ್ರಮ ಅಥವಾ ಶಾಲೆಗಳಲ್ಲಿ ತಿಂಗಳಿಗೊಂದು ಕಾರ್ಯಕ್ರಮ ಈ ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಕೈ ಜೋಡಿಸ್ಲಿಕ್ಕೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ತಿಂಗಳಿಗೆ ಕನಿಷ್ಠ ಪಕ್ಷ ಒಂದು 2 ಗಂಟೆಗಳ ಕಾಲ ವಿಶೇಷವಾದಂತಹ ಒಂದು ಕನ್ನಡದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ವಿದ್ಯಾರ್ಥಿಗಳಿಗೆ ಅಂತ. ಅಂದ್ರೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ರೀತಿ ವೇದಿಕೆ ಕಾರ್ಯಕ್ರಮ ಆಗಬಾರ್ದು, ತರಗತಿಯಲ್ಲಿ ಕನ್ನಡದ ಕಂಪನ್ನು ಪಸರಿಸುವಂತಹ ತರಗತಿಗಳನ್ನ ನಡೆಸಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದೆ. ಆ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸ್ತಾರೆ ಸನ್ಮಾನ್ಯ ಶಾಸಕರು ಆದಿಯಾಗಿ ಇದಕ್ಕೆ ಕೈ ಜೋಡಿಸ್ತಾರೆ ಅಂತ ನಾನಾದ್ರೂ ಭಾವಿಸ್ತಾ ಒಂದು ನಿಮಿಷದಲ್ಲಿ ನಾನು ಮಾತನ್ನು ಮುಗಿಸ್ತೇನೆ. ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ತಹಸೀಲ್ದಾರ್ ಅವ್ರಿಗೆ ಹೇಳ್ತಾ ಇದ್ದೆ, ಇನ್ಸೈಟ್ಸ್ ನವರು ಬಂದಿದ್ದಾರೆ, ವಿನಯ್ ಅವರು, ಇವರಿಂದ ನಾವೇನು ಪಡ್ಕೋಬಹುದು ನೋಡೋಣ ಅನ್ನೋಷ್ಟರಲ್ಲಿ ಎಲ್ಲರೂ ಸಹ ಅದೇ ಅವರವರ ಭಾಷಣದಲ್ಲಿ ಹೇಳ್ತಾ ಬಂದ್ರು. ಸರ್, ನಮ್ಮ ಶಾಸಕರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಅಂತ ಹೇಳಿ ಪ್ರಾರಂಭ ಆಗಿದೆ. ಅದಕ್ಕೆ ನಮ್ಮ ತಹಶೀಲ್ದಾರ್ ಅವರು ಶ್ರಮ ಹಾಗೂ ನಮ್ಮ ಆರಂಭದ ದಿನಗಳಲ್ಲಿ ನಮ್ಮ thyaagaraj ಕೂಡ ಅದರಲ್ಲಿ ಒಬ್ಬನಾಗಿದ್ದ, ನಾನು ಕೂಡ ಒಬ್ಬನಾಗಿ ಒಂದು ಕೈ ಜೋಡಿಸಿ ಆ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದಂಥದ್ದು.
ಇದೀಗ ಅತ್ಯದ್ಭುತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸನ್ಮಾನ್ಯ ಶಾಸಕರ ಒಂದು ಕಾರ್ಯಕ್ರಮವನ್ನ. ದಯಮಾಡಿ ನಿಮ್ಮ ಇನ್ಸೈಟ್ಸ್ ಕಡೆಯಿಂದ ನಾವು ತುಂಬಾ ಒಂದು ನಿಮ್ಮಿಂದ ಅಪೇಕ್ಷೆ ಪಡ್ತಾ ಇದೀವಿ ಈ ಸಂದರ್ಭದಲ್ಲಿ. ನಮ್ಮ ವಿದ್ಯಾರ್ಥಿಗಳಿಗೆ ಏನಿಲ್ಲ ಸರ್, ಈಗ ವೀಕೆಂಡ್ ಕ್ಲಾಸಸ್ ಅಂತ ನಡೀತಾ ಇತ್ತು. ಇದರಲ್ಲಿ ಇಷ್ಟೇ, ನಮ್ಮ ಗ್ರಾಮಾಂತರ ಭಾಗದವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರೋ ನಾವು ಏನಾದ್ರೂ ಒಂದು ವಿಚಾರ ಹೇಳಿದ್ರೆ ಅದಷ್ಟೇ ಮುಗೀತು ಅಂತ ಅನ್ಕೊಂಡ್ಬಿಡ್ತಾರೆ. ಆದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ನಿಮಗೆ ಗೊತ್ತಿದೆ, ನಾನು ಸಹ 10 ವರ್ಷ ಮಣ್ಣೊತ್ತಿನವನು ಅದರಲ್ಲಿ. ಹಾಗಾಗಿ ಈ ತಮ್ಮಿಂದ ಒಂದಷ್ಟು ಏನು ನೋಟ್ಸ್ಗಳಾಗ್ಬೋದು, ಬೈಲಿಂಗ್ವಲ್ ಬೇಕಾಗ್ತದೆ, ಇಂಗ್ಲಿಷ್ ಮೀಡಿಯಂ ಮತ್ತೆ ಕನ್ನಡ ಮೀಡಿಯಂ ಒಂದಷ್ಟು ನೋಟ್ಸ್ಗಳು ಅವಾಗವಾಗ ತಾವು ಅಥವಾ ತಮ್ಮ ಏನು ಕೊಲೀಗ್ಸ್ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನ ಕೊಡುವಂಥದ್ದು, ಕೆಲವೊಂದು ವಿಚಾರಗಳ ಬಗ್ಗೆ ಕಾನ್ಸೆಪ್ಚುಯಲ್ ಬೇಸ್ಡ್ ಒಂದಷ್ಟು ಕ್ಲಾಸ್ಗಳನ್ನ ಮಾಡಿಕೊಡುವಂಥದ್ದು, ಮತ್ತೆ ಆ ಟೆಸ್ಟ್ಗಳನ್ನ ಮಾಡ್ಲಿಕ್ಕೆ ನಮಗೆ ನೀವು ಕ್ವಶನ್ ಪೇಪರ್ಸ್ ಗಳನ್ನ ಮಾಡಿಕೊಡುವಂಥದ್ದು, ಈ ತರದೆಲ್ಲ ಮಾಡಿಕೊಟ್ರೆ ನಮ್ಮ ಶಾಸಕರ ಕೈಯನ್ನ ಬಲಪಡಿಸಿದಂಗಾಗ್ತದೆ, ನಮ್ಮ ತಹಶೀಲ್ದಾರ್ ಮಹೇಶ್ ಪತ್ರಿ ಅವರ ಕೈಯನ್ನ ಬಲಪಡಿಸಿದಂಗಾಗ್ತದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ತಾಲೂಕಿನ ಪ್ರತಿಭಾವಂತ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳು ಅಧಿಕಾರಿಗಳಾಗಿ ಹೊರಹೊಮ್ಮಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಇಷ್ಟನ್ನ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದು ಸ್ಥಳ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.